ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ದರ್ಶನ್ ಅವರು ನಟಿಸಿರುವ the devil movie review ಬಗ್ಗೆ ನೋಡೋಣ. ಸ್ನೇಹಿತರೆ, ಇವಾಗ ಒಂದು ಫಿಲಮ್ ರಿಲೀಸ್ ಆಗ್ತೈತೆ ಅಂದರೆ ಅದು ಡೈರೆಕ್ಟರು, ಹೀರೋ ಎಲ್ಲ ಸೇರಿ ಮೊದಲೇ ಪ್ರಿಫೆನ್ ಶೋ ಮತ್ತು ಎಲ್ಲ ಸೇರಿ ಒಂದು ಈವೆಂಟ್ ಎಲ್ಲ ಮಾಡಿ ಆ ಮೂವಿ ರಿಲೀಸ್ ಡೇಟು ಅದರಲ್ಲಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಸೆಲೆಬ್ರೇಟ್ ಮೂವಿಗೆ ಜಾಸ್ತಿ ಪಾಸಿಟಿವ್ ಟಾಕ್ ಬರ್ತೈತೆ, ಜಾಸ್ತಿ ಕಲೆಕ್ಷನ್ ಆಗುತ್ತೈತೆ ಅಂತ ಎಲ್ಲ ಮಾಡ್ತಾರೆ. ಆದರೆ ಡೆವಿಲ್ ಮೂವಿಗೆ ಆ ರೀತಿ ಏನೂ ಮಾಡಿಲ್ಲ, ಡೈರೆಕ್ಟಾಗಿ ರಿಲೀಸ್ ಮಾಡಿದ್ರು. ಅದು DBoss ಫ್ಯಾನ್ಸ್ಗಳು ಮಾತ್ರ ಸಾಧ್ಯ. ಅದು DBoss ಫ್ಯಾನ್ಸ್ಗಳು ಮಾತ್ರನೇ ಅದು ಮೂವಿನ ಹಿಟ್ ಮಾಡೋಕ್ಕೆ ಸಾಧ್ಯ. ಒಬ್ಬ ಹೀರೋ ಸಮೇತ ಇವಾಗ ಅವರು DBoss ಸಮೇತ ಇವಾಗ ಹೊರಗಿಲ್ಲ, ಆದರೂ ಅವರು ಒಳಗಡೆ ಇದ್ರೂ ಸಮೇತ ಆ ಫ್ಯಾನ್ನ ಫ್ಯಾನ್ ಬೇಸು ಮತ್ತು ಆ ಮೂವಿನ ಹಿಟ್ ಮಾಡೋ ಶಕ್ತಿ ಆ DBoss ಫ್ಯಾನ್ಸ್ ಮಾತ್ರ ಇರ್ತೈತಿ. ಇವಾಗ ಅವರಿಲ್ಲ. ಇನ್ನು ಮೂವಿ ವಿಷಯಕ್ಕೆ ಬಂದಿದ್ದು, ಮೂವಿ ಏನಾದ್ರು ರಿಲೀಸ್ ಆಯಿತು, ಪ್ರೀಮಿಯರ್ ಎಲ್ಲಿ ನೋಡಿದ್ರೂ ಇವಾಗ ಎಲ್ಲಿ ನೋಡಿದ್ರೂ ಫುಲ್ಲು ದೊಡ್ಡ ದೊಡ್ಡ ಕಟೌಟುಗಳು, ದೊಡ್ಡ ದೊಡ್ಡ ಹಾರಗಳು, ನಮ್ಮ ಸೈಡಂತೂ ಈ ತಮಟೆಗಳು ಎಲ್ಲ ಕರ್ಸ್ಬಿಟ್ಟವ್ರೆ. ತಮಟೆಗಳು ಎಲ್ಲ ಶೆಲ್ಟುಗಳು ಎಲ್ಲ ಹಾಕೊಂಡು ಜೋರಾಗಿ ಮಾಡ್ತಾಯಿದ್ದಾರೆ. ದೊಡ್ಡ ಮೂವಿ ಪ್ಯಾನ್ ಇಂಡಿಯಾಗಳು ಮೂವಿಗಳು ಸಮೇತ ಆ ರೇಂಜಲ್ಲಿ ಮಾಡಲ್ಲ, ಆ ರೇಂಜಲ್ಲಿ ಮಾಡ್ತಾಯಿದ್ದಾರೆ ಡೆವಿಲ್ ಮೂವಿಗೆ. ಇನ್ನು ಸ್ನೇಹಿತರೆ, ಅದೆಲ್ಲ ಆಯಿತು. ಇನ್ನು ಮೂವಿ ವಿಷಯಕ್ಕೆ ಬರೋಣ. ಮೂವಿ ಇನ್ನು ಸ್ಟಾರ್ಟ್ ಆಗ್ತೈತೆ, ಇನ್ನು ಫಸ್ಟ್ ಹಾಫ್ ಶುರು ಆಗ್ತೈತೆ. ಇನ್ನು ದರ್ಶನ್ ಅವರು ಸ್ಟೈಲು, ಆಟಿಟ್ಯೂಡು, ಮಾಸ್ ಪ್ರೆಸೆನ್ಸು ಥಿಯೇಟರ್ನಲ್ಲಿ ಎಲ್ಲ ಒಂದು ಎನರ್ಜಿಯನ್ನೇ ಕ್ರಿಯೇಟ್ ಮಾಡ್ತೈತೆ. ಅವ್ರ ದರ್ಶನ್ ಅವ್ರ ಎಂಟ್ರಿ ಸೀನ್ ಆಗಲಿ ಎಲ್ಲ ಫುಲ್ಲು ಸೌಂಡ್ ಕಿರ್ಕಿ ಆ ಕಿರ್ಚಿ ಕಿರ್ಚಿ ಗಂಟೆ ಹೋಗ್ಬಿಡ್ತೆ ಆ ರೇಂಜಲ್ಲಿ ಎಂಟ್ರಿ ಸೀನು ಒಂಥರ ಚೆನ್ನಾಗಿದೆ. ಆ ಎಂಟ್ರಿ ಸೀನು ಎಲ್ಲ ಕ ಇನ್ನು ಈ ಒಂಥರ ಹೀರೋ ಎಲ್ಲ ಬಂದಾಗ ತಾಸಿನಲ್ಲಿ ವಿಸಲ್ಸು, ಕ್ಲ್ಯಾಪ್ಸು, ಫ್ಯಾನ್ಸ್ ಗಿಫ್ಟ್ ಮೇಕ್ ಮಾಡಿದ ಫೀಲಿಂಗ್ ಒಂಥರ ಚೆನ್ನಾಗಿರ್ತೈತೆ. ಇನ್ನು ಫಸ್ಟ್ ಹಾಫ್ ಒಂದು ಸ್ವಲ್ಪ ಸ್ಲೋ ಆಗಿ ಓದ್ತಾ ಇರ್ತೈತೆ, ಇನ್ನು ಅರ್ಥ ಆಗೋ ಸ್ಟೇಜಲ್ಲಿ ಓದ್ತಾ ಇರ್ತೈತೆ. ಆದರೆ ಇನ್ನು ಸೆಕೆಂಡ್ ಹಾಫಲ್ಲಿ ಫುಲ್ಲು ಕ್ಲಿಯರಿಟಿ ಬಂದ್ಬಿಡ್ತೈತೆ. ಇನ್ನು ಸ್ನೇಹಿತರೆ, ಇನ್ನು ಚಿತ್ರದ ಕತೆ ಏನಂದರೆ ಒಂದು ಈ ಮಾತಲ್ಲಿ ಹೇಳ್ಬೇಕಂದ್ರೆ ಒಂದು ಕತೆ ರಾಜಕೀಯ ಮತ್ತು ಕ್ರೈಮ್ ಡ್ರಾಮಾ ಮಿಕ್ಸ್ ಆಗಿರ್ತೈತೆ. ಅದರಲ್ಲಿ ಒಂದು ವ್ಯಕ್ತಿ ಸೊಸೈಟಿಯಲ್ಲಿ ನಡೆಯುವ ಅನ್ಯಾಯಕ್ಕೆ ವಿರೋಧಿಸುವ ಹಾದಿಯಲ್ಲಿ ಈ ಕತೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅವನಿಗೆ ಎದುರಾಗುವ ರಾಜಕೀಯ ಆಟಗಳು, ಕರಪ್ಷನ್ನು, ಬ್ರೆಟೇಲಿ ಮತ್ತು ರಿವೆಂಜು ಎಲಿಮೆಂಟ್ಸು ಇವೆಲ್ಲ ಇದು ಕಥೆಯಲ್ಲಿ ಮುಖ್ಯ ಮಿನಿಟ್ಸ್. ಇದು ಕತೆ ಹೊಸ ಅಲ್ಲ, ಟ್ರೆಡಿಷ್ನಲ್ ಪೊಲಿಟಿಕಲ್ ಡ್ರಾಮಾ ಥರ ಅನಿಸ್ತಾ ಇರ್ತೈತೆ. ಇದು ಒಂಥರ ನಾರ್ಮಲಾಗಿ ಹೋಗೋ ಸ್ಲೋ ಆಗಿ ಹೋಗ್ತಾ ಹೋಗ್ತಾ ತಿರ್ಗಿ ಹೈಪ್ ಆಗ್ತೈತೆ ಸ್ಟೋರಿ ಮಾತ್ರ. ಇನ್ನು ಫುಲ್ಲು ಚೆನ್ನಾಗಿರುತ್ತೆ. ಇನ್ನು ಪಾಸಿಟಿವ್ ಪಾಯಿಂಟ್ಸ್, ಇನ್ನು ದರ್ಶನ್ ಅವ್ರ ಪರ್ಫಾರ್ಮೆನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಇದೆ ಅಂತಲೇ ಹೇಳ್ಬೋದು. ಅವ್ರ ಟೆನ್ ಆಫ್ ಟೆನ್ ಅವ್ರ ಆ್ಯಕ್ಟಿಂಗ್ ಆಗಲಿ ಯಾವಾಗಲೂ ಆಗಲಿ, ಕಾಟೇರ ಮೂವಿಯಲ್ಲಿ ಯಾವ ರೀತಿ ಆ್ಯಕ್ಟಿಂಗ್ ಇದೆ ಅದರಲ್ಲೂ ಇದರಲ್ಲಿ ಚೆನ್ನಾಗಿದೆ. ಒಂಥರ ಮಾಸ್ ಕ್ಯಾರೆಕ್ಟರ್ ಸಮೇತ, ರಗಡ್ ಕ್ಯಾರೆಕ್ಟರ್ ಸಮೇತ ಇಲ್ಲಿ ದರ್ಶನ್ ಅವ್ರ ಕ್ಯಾರೆಕ್ಟರ್ ಚೆನ್ನಾಗಿದೆ. ಅವ್ರ ಫುಲ್ ಆ್ಯಕ್ಟಿಂಗ್ ಮಾತ್ರ ಸಖತ್ತಾಗಿದೆ ಇದರಲ್ಲಿ ಮಾತ್ರ. ಅಂತ ಇಂಟರ್ವಲ್ ಬ್ಲ್ಯಾಕ್ ತುಂಬ ಸಾಲಿಡ್ ಆಗಿದೆ. ಕೆಲವು ಮಾಸ್ ಬಿಲ್ಡು ಸೀನ್ಸು, ಕೆಲವೊಂದಷ್ಟು ಡೈಲಾಗ್ಗಳು, ಕೆಲವೊಂದು ನಾಲ್ಕು ಹಾಡುಗಳು ಬರ್ತವೆ, ಅವು ಸಮೇತ ಚೆನ್ನಾಗಿರ್ತವೆ. ಕೆಲವು ಫೈಟ್ ಒಂದು ಕಡೆ ಗೂಸ್ ಬಂಪ್ಸ್ ಬರೋ ಸೀನ್ ಸಮೇತ ಇರ್ತವೆ. ಮತ್ತು ಸಿನಿಮ್ಯಾಟ್ ಫೋಟೋಗ್ರಫಿ ಎಲ್ಲ ಚೆನ್ನಾಗಿದೆ, ವಿಜುವಲ್ಸು ಎಲ್ಲ ರಿಚ್ ಆಗಿದೆ. ಫೈಟ್ ಸೀನ್ಸ್ಗಳು, ಕೊರಿಯೋಗ್ರಫಿ ನ್ಯಾಟ್ಲಿ ಥರ ನೀಟಾಗಿ ಎಲ್ಲ ಕ್ಲಿಯರಾಗಿ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಮಾತ್ರ ಚೆನ್ನಾಗಿದೆ, ಅದಂತೂ ಹೇಳ್ಬೋದು. ಇನ್ನು ದರ್ಶನ್ ಸರ್ ಫ್ಯಾನ್ಗೆ ಆಟಿಟ್ಯೂಡು ಮತ್ತು ಡೈಲಾಗ್ಸ್ ಆದರೆ ಥಿಯೇಟ್ರಲ್ಲಿ ಒಂಥರ ವಿಜುವಲ್ಸು ಎಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಇದೆ ಅಂತಲೇ ಹೇಳ್ಬೋದು. ಮೂವಿ ಮಾತ್ರ ಚೆನ್ನಾಗಿದೆ, ನೋಡ್ಬೋದು. ಈ DBossFans ಆದರೆ ತಪ್ಪದೇ ಈ ಮೂವಿ ಮಾತ್ರ ತಪ್ಪದೇ ನೀವು ನೋಡೇಬೇಕು. ಥರ ನೋಡಿಬಿಡ್ರಿ ರೆಗ್ಯುಲರ್. ಮಾಮೂಲಿ ನಾರ್ಮಲ್ ಪೀಪಲ್ಸ್ಗೆಲ್ಲ ರೆಗ್ಯುಲರ್ ಆಗಿ ಒನ್ ಟೈಮ್ ನೋಡ್ಬೋದು ಮೂವಿನಾದರೆ. DBossFans ಆದರೆ ತಪ್ಪದೇ ಮೂವಿಯನ್ನು ನೋಡೇ ನೋಡ್ರಿ. ಇಷ್ಟಾದಮೇಲೆ ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಇನ್ನು ನೋಡೋದಾದರೆ ಒಂಥರ ಒಂಥರ ಸ್ಕ್ರೀನ್ ಪ್ಲೇ ಸ್ಲೋ ಹೋಗ್ತಾ ಇರುತ್ತೆ ಫಸ್ಟ್ ಹಾಫಲ್ಲಿ, ಆಮೇಲೆ ಸೆಕೆಂಡ್ ಫ್ಲೋವಲ್ಲಿ ಕ್ಲಿಯರ್ ಆಗುತ್ತೆ. ಕೆಲವೊಂದು ಪಾರ್ಟ್ಗಳು ಬರ್ತವೆ, ಅವರು ಸುಮ್ಮನೆ ಸಂಬಂಧ ಇಲ್ದಿರೋ ಪಾಠಗಳು ಇದ್ದಂಗೆ ಪಾತ್ರಗಳೆಲ್ಲ ಇದ್ದಂಗೆ ಇರ್ತವೆ, ಸುಮ್ಮನೆ ಬಂದು ಹೋಗ್ತಾ ಇರ್ತವೆ. ಕೆಲವು ಪಾತ್ರಗಳು ಅಲ್ಲೇ ಉಳ್ಕೊಂತವೆ, ಮೈಂಡಲ್ಲಿ ಇದ್ದೋತಾರೆ. ಈ ನಾಟಕ ಇಲ್ಲಿ ಅವರ ಒಂಥರ ಮೈಂಡಲ್ಲಿ ಕಾಮಿಡಿ ಆಗಲಿ, ಕಾಮಿಡಿ ಅಂತ ಈ ಮೂವಿಯಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಇದೆ ಡೆವಿಲ್ ಮೂವಿಯಲ್ಲಿ ಅಂತ. ನಾನು ಸಖತ್ ಎಂಜಾಯ್ ಮಾಡಿದೆ ನಿಜವಾಗ್ಲೂ. ಕಾಮಿಡಿ ಅಂತೂ ಕಾಮಿಡಿ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಇದೆ. ಅಂಥ ಪಾತ್ರಗಳು ಕೆಲವು ಉಳ್ಕೊಂತವೆ, ಕೆಲವು ಸ್ವಲ್ಪ ಬಂದು ಹಂಗೆ ಹೋಗ್ತಾ ಇರ್ತವೆ, ಅವೆಲ್ಲ ಆಯಿತು. ಮತ್ತು ಈ ವಿಜುವಲ್ಸ್ ಎಲ್ಲ ಸ್ವಲ್ಪ ಈ ಈಗಿನ ಪರವಾಗಿಲ್ಲ, ಚೆನ್ನಾಗವೆ. ಆದರೆ ಈಗಿನ ಗ್ರಾಫಿಕ್ಸ್ಗೆ ಈಗಿನ ಕ್ವಾಲಿಟಿಗಳಿಗೆಲ್ಲ ಇನ್ನು ಸ್ವಲ್ಪ ಚೆನ್ನಾಗಿ ಇದ್ದಿದ್ರೆ ಚೆನ್ನಾಗಿರ್ತೈತೆ ಎಂಬ ಒಂದು ಕಡೆ ಅನಿಸ್ತು. ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಚೆನ್ನಾಗೈತೆ. ಫಸ್ಟಾಗಿ ಯಾವ ಮ್ಯೂಸಿಕ್ ಎತ್ಕೊಂಡು ಹೋಗ್ತಾ ಇರ್ತಾರೆ ಅದೇ ಒತ್ತಂತು ಅದೇ ಮೈಂಡಲ್ಲಿ ಉಳ್ಕೊಂತೈತೆ. ಬಿ ಜಿ ಎಮ್ ಮಾತ್ರ ಬಿ ಜಿ ಎಮ್ಮು ಪರವಾಗಿಲ್ಲ, ಸುಮಾರು ಹೊಡೆದವ್ರೆ. ಇನ್ನು ಮೂವಿ ಎಲ್ಲ ಫುಲ್ ಚೆನ್ನಾಗಿದೆ. DBossFans ಅದೇ ತಪ್ಪದೇ ಮೂವಿ ನೋಡ್ರಪ್ಪ, ಅದೇ ಮೇನ್ ಇದು. ಇನ್ನು ಸ್ನೇಹಿತರೆ, ನೀವು ಯಾರಾದರೂ DBossFans ಆಗಿದ್ರೆ ನಮ್ಮ ಚಾನಲನ್ನು ಲೈಕ್ ಕೊಟ್ಟು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks.